ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ, ರಾಯರೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತು ಬೆಳಗ್ಗೆ ಬೇಗನೆ ಎದ್ದು
ಮನೆಯೆಲ್ಲ ಕ್ಲೀನ್ ಮಾಡಿ, ಸ್ನಾನ ಮಾಡಿ, ಪೂಜೆ ಮಾಡಿ ಎಲ್ಲ ಆಯಿತು. ಪೂಜೆನ ಯಾವ ರೀತಿಯಾಗಿ ಮಾಡಿದ್ದೆ ಅಂತ ನಿನ್ನೆ ಏಕಾದಶಿಯಲ್ಲೂ ಕೂಡ ತೋರಿಸಿದ್ನಲ್ಲ, ಮತ್ತೆ ನೆಕ್ಸ್ಟ್ ವ್ಲಾಗ್ ಕೂಡ ಅದೇ ಕಂಟಿನ್ಯೂ ಆಗುತ್ತೆ ಅಂತ ಮಾಡಲಿಲ್ಲ, ತೋರಿಸ್ಲಿಲ್ಲ. ಇವಾಗ ದೇವರಿಗೆ ಇಷ್ಟವಾದಂತಹ ಹೂರ್ಣ ಮಾಡ್ತಾಯಿದ್ದೀನಿ. ರಾಯರಿಗೆ ಹೂರ್ಣ ಅಂದರೆ ತುಂಬಾ ಇಷ್ಟ ಅಂತೆ. ಇವತ್ತು ನೈವೇದ್ಯಕ್ಕೆ ಅದನ್ನೇ ಇಡಬೇಕಂತ ಅನ್ನಿಸ್ತು, ಹಾಗಾಗಿ ಹೂರ್ಣ ಮಾಡಿದೆ. ಫಸ್ಟ್ ಈಗ ಪೂಜೆ ಎಲ್ಲ ಆದಮೇಲೆ ಹೂರ್ಣ ಮಾಡಿ ದೇವರ ನೈವೇದ್ಯಕ್ಕೆ ಇಟ್ಟೆ. ದೇವರ ನೈವೇದ್ಯಕ್ಕೆ ಇಡುವಾಗ ಒಂದು ತುಳಸಿ ಎಲೆನ ಅದಕ್ಕೆ ಇಟ್ಟು ಎಡೆನ ಮಾಡಬೇಕು ರಾಯರಿಗೆ ಅಂತ ಹೇಳ್ತಾರೆ. ಆ ಪೂಜೆ ಎಲ್ಲ ಆದಮೇಲೆ ಎಡೆ ಮಾಡಿದೆ. ಮಿಕ್ಸಿಗೆ ಹಾಕಿದ್ನಲ್ಲ, ಆ ಜಾರಲ್ಲಿ ಸ್ವಲ್ಪ ಹೂರ್ಣ ಉಳ್ಕೊಂಡಿತ್ತು. ಆದರೆ ಸಾಂಬಾರ್ದು ಖಾರ ತಿರುவோದಕ್ಕೆ ತೊಳ್ಕೊಂಬರೋಣ ಅಂತ ಆಚೆ ಹೋದರೆ ಅಷ್ಟರಲ್ಲಿ ಹಕ್ಕಿಗಳೆಲ್ಲ ಬಂದಿತ್ತು. ನಾನು ವೀಡಿಯೋ ಮಾಡೋ ಅಷ್ಟರಲ್ಲಿ ಒಂದು ಬೈಕ್ ಕೂಡ ಪಾಸ್ ಆಯಿತು. ಹಾಗಾಗಿ ಸೌಂಡಿಗೆ ಹಕ್ಕಿಗಳೆಲ್ಲ ಹಾರಿ ಹೋಯಿತು. ನೋಡೋಣ ಅಂತ ಅಕ್ಕಿ ಹಾಕ್ತಾಯಿದ್ನಲ್ಲ ಡೈಲಿ, ಇವತ್ತು ಹೂರ್ಣ ಹಾಕ್ದೆ, ತಿಂತವೋ ಇಲ್ವೋ ನೋಡೋಣ ಅಂತ. ಅವತ್ತು ತುಂಬ ಚೆನ್ನಾಗಿ ತಿಂದು, ಅಂದರೆ ಸ್ವಲ್ಪನೂ ಕೂಡ ಅಲ್ಲಿ ಬಿಡಲಿಲ್ಲ, ಅಷ್ಟು ಚೆನ್ನಾಗಿ ತಿಂತಾಯಿದ್ದು. ನೋಡ್ಬೋದು ನೀವೇ ಹೇಗೆ ತಿಂತಾ ಇದ್ದಾವೆ ಅಂತ. ಒಂದು 10-12 ಹಕ್ಕಿಗಳು ಬರ್ತವೆ, ತಿಂತವೆ, ಹೋಗ್ತವೆ. ಮತ್ತು ಸ್ವಲ್ಪ ಗೋಧಿ ನುಚ್ಚಿತ್ತು, ಅದನ್ನು ಕೂಡ ಹಾಕ್ದೆ ತಿಂದು. ಈಗ ಹೋಳಿಗೆ ಸಾಂಬಾರು ಮಾಡಿ ರೈಸ್ ಮಾಡಿದೆ. ಈ ಕಡೆ ಹೋಳಿಗೆ ತೊಡ್ತಾ ಇದ್ದೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಬಿಸಿ ಬಿಸಿ ಒಬ್ಬಟ್ಟು ತಿನ್ನೋದಕ್ಕಂತೂ ತುಂಬ ಟೇಸ್ಟಿಯಾಗಿತ್ತು. ಕಡಲೆಬೇಳೆ ಒಬ್ಬಟ್ಟಂತೂ ಸೂಪರಾಗಿರುತ್ತೆ. ನಾನು ಯಾವಾಗಲೂ ಕಡಲೆಬೇಳೆ ಒಬ್ಬಟ್ಟೆ ಮಾಡೋದು. ಇವಾಗ ಪೂಜೆ ಎಲ್ಲ ಮುಗಿಸಿ ಆದಮೇಲೆ ಸ್ವಲ್ಪ ಹೊರಗಡೆ ಹೋಗೋದು ಕೆಲಸ ಇತ್ತು, ಹಾಗಾಗಿ ಹೊರಟಿದ್ವಿ. ನೋಡಿ ಎಷ್ಟು ಮಗ್ಗಾಗಿದೆ ಅಂತ. ಇನ್ನು ಬೆಳಗ್ಗೆ ಇದು ವಿಡಿಯೋ ಮಾಡಿದ್ದು, ನಾವು ಹೋಗ್ಬೇಕಾದ್ರೆ ತೋರಿಸ್ತೀನಿ ಯಾವ ರೀತಿಯಾಗಿ ಹೂವು ಅರಳಿರುತ್ತೆ ಅಂತ. ಬ್ರೌನಿದು ಕೂಡ ತಿಂಡಿ ಎಲ್ಲ ಆಯಿತು, ನಿದ್ದೆ ಮಾಡ್ತಾ ಇದ್ದಾನೆ ತಿಂಡಿ ತಿಂದು. ಇವಾಗ ನೋಡಿ ಈಗ 11 ಗಂಟೆ ಆಗಿದೆ ಟೈಮು. ಎಷ್ಟು ಚೆನ್ನಾಗಿ ಹೂವು ಅರಳ್ಕೊಂಡಿದೆ ಅಂತ. ನನಗಂತೂ ನೋಡಿದರೆ ತುಂಬಾ ಖುಷಿ ಆಗುತ್ತೆ. ವಿಡಿಯೋದಕ್ಕಿಂತ ಡೈರೆಕ್ಟಾಗಿ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಇವತ್ತು ಗುರುವಾರ, ರಾಯರೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಹೊರಗಡೆ ಹೊರಟಿದ್ದೀವಿ. ವಾರ ಎಲ್ಲ ಮಾಡಿ ಆಯಿತು. ಹಾಗೆ ಇವತ್ತು ಒಬ್ಬಟ್ಟು ಮಾಡಿದ್ದೆ. ರಾಯರಿಗೆ ಹೂರ್ಣ ಅಂದರೆ ತುಂಬ ಇಷ್ಟ ಅಂತ, ಎಲ್ಲ ನೈವೇದ್ಯಗಳಲ್ಲಿ ಹೂರ್ಣ ತುಂಬ ಇಷ್ಟ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಮಾಡಬೇಕಂತ ಅನ್ನಿಸ್ತು, ಹಾಗಾಗಿ ಒಬ್ಬಟ್ಟು ಮಾಡಿದ್ದೆ. ಏನು ತಿಂದೆ ನೀನು? ಏನು ತಿಂದೆ?
ನಾನು ಒಬ್ಬಟ್ಟು ತಿಂದೆ.
ಚೆನ್ನಾಗಿತ್ತಾ? ಸೂಪರ್ ಇತ್ತಾ? ಅಲ್ಲಿ ಮಾತಾಡು. ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ನಾನು, ಪವ್ಯಕ್ಕ, ಲಡ್ಡು ಮೂರು ಜನ ಕೂಡ ಹೊರಗಡೆ ಬಂದಿದ್ವಿ. ಏಕೆಂದರೆ ನನಗೆ ಸ್ವಲ್ಪ ಕಣ್ಣಲ್ಲಿ ನೀರು ತುಂಬಿಕೊಳ್ತಾ ಇದೆ ಅಂತ ಹೇಳಿದ್ನಲ್ಲ, ಹಾಗಾಗಿ ಟೆಸ್ಟ್ ಮಾಡಿಸೋಣ ಅಂತ ಬಂದಿದ್ವಿ. ಅಕ್ಕನಿಗೂ ಕೂಡ ತಲೆನೋವಂತೆ, ತಲೆನೋವು ಬರ್ತಾ ಇರುತ್ತೆ, ನಾನು ಕೂಡ ಕನ್ನಡಕ ತೊಗೊಳ್ಬೇಕಂತ ಹೇಳ್ತಾಯಿದ್ರು. ಒಂದೇ ಸಲ ತೋರಿಸ್ಬಿಟ್ಟು ತಗೊಳ್ಳೋಣ, ಸರಿ ಹೋಗುತ್ತೆ ಅಂದ್ಕೊಂಡು ಇಬ್ಬರು ಮಾತಾಡ್ಕೊಂಡು ಬಂದ್ವಿ. ಇನ್ನೇನು ಕೆಲಸ ಎಲ್ಲ ಬೇಗನೆ ಮುಗ್ದಿತ್ತು, ಹಾಗಾಗಿ ಇಬ್ಬರು ಹೊರಗಡೆ ಬಂದ್ವಿ. ಅಲ್ಲಿ ಹಾಸ್ಪಿಟಲಿಗೆಲ್ಲ ತೋರಿಸಿ ಒಂದು ಸಲ ಚೆಕಪ್ ಮಾಡಿಸಿದ್ವಿ. ಅಲ್ಲೇ ಪಕ್ಕದಲ್ಲೇ ಇಲ್ಲಿ ಬಜಾರ್ ಹಾಕಿದ್ರು. ನೋಡಿದ್ರೇ ಒಳಗೆ ಹೋಗ್ಬೇಕಂತ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೆಣ್ಮಕ್ಳು ತಗೊಳ್ತೀವೋ ಇಲ್ವೋ ಗೊತ್ತಿಲ್ಲ, ಒಂದು ಸಲ ಅಂತೂ ನೋಡೋದಕ್ಕಂತೂ ಹೋಗೇ ಹೋಗ್ತೀವಲ್ವ, ನೋಡಿದ ಮೇಲೆ ಸ್ವಲ್ಪ ಏನಾದ್ರೂ ತೊಗೊಳ್ಬೇಕಂತ ಅನಿಸುತ್ತೆ. ರೈಟ್ ಅಂತೂ ಸಿಕ್ಕಾಪಟ್ಟೆ ಇತ್ತು, ಕಡಿಮೆ ಅಂತ ಎಲ್ಲ ಹೇಳ್ತಾರೆ, ಆದರೆ ಕಡಿಮೆ ಆ ರೇಂಜಿಗೇನು ಇರಲಿಲ್ಲ, ತುಂಬಾ ರೈಟ್ ಇತ್ತು. ಹೊರಗಡೆ ಶಾಪ್ಗಳಲ್ಲಾದ್ರೂ ಇದ್ರಕ್ಕಿಂತ ಸ್ವಲ್ಪ ಕಡಿಮೆಗೆ ಬೆಸ್ಟ್ ಕ್ವಾಲಿಟಿ ಸಿಗುತ್ತೆ ಅಂತ ಅನ್ನಿಸ್ತು. ಒಂದೊಂದು ಕಡೆ ಚೆನ್ನಾಗಿರಬಹುದು, ಇಲ್ಲ ಅಂತಲ್ಲ, ಆದರೆ ಇಲ್ಲಿ ಸಿಕ್ಕಾಪಟ್ಟೆ ರೈಟ್ ಅಂತ ಅನ್ನಿಸ್ತು. ನಾವು ಚಿಕ್ಕದಾಗಿ ಸ್ವಲ್ಪ ಏನು ಬೇಕು ಅದನ್ನು ತೊಗೊಂಡ್ವಿ. ನೋಡೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಆದರೆ ಕ್ವಾಲಿಟಿ ಓಕೆ ಓಕೆ ಅನ್ನೋ ಥರ ಇತ್ತು. ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ಎಲ್ಲ ಸುತ್ತಾಡಿಕೊಂಡು ಬಂದ್ವಿ. ಹಾಗೆ ಪಕ್ಕದಲ್ಲಿ ಇನ್ನೊಂದು ಶಾಪ್ ಇತ್ತು, ಅಲ್ಲಿಗೂ ಕೂಡ ಹೋದ್ವಿ. ಅಲ್ಲೂ ಕೂಡ ಎಲ್ಲ ಥರದಂತಹ ಟಾಪ್ಸು, ಡ್ರೆಸ್ ಎಲ್ಲ ಹಾಕಿದ್ರು. ಎಲ್ಲ ಥರದ್ದು ಇರುತ್ತಲ್ವ ಬಜಾರಲ್ಲಿ, ಎಲ್ಲ ನೋಡ್ಕೊಂಡ್ವಿ. ಈಗ ಕೆಲಸ ಮುಗಿಸ್ಕೊಂಡು ಅಕ್ಕ ಊರಿಗೆ ಹೋದರು, ನಾವು ಮನೆಗೆ ಬಂದ್ವಿ. ಇವಾಗ ತೋಟಕ್ಕೆ ಹೋಗ್ತಾ ಇದ್ವಿ ಸಂಜೆ. ಬ್ರೌನಿ ಅಂತೂ ನಾವು ಬೈಕಲ್ಲಿ ಹೋದರೆ ಸಾಕು, ಹಿಂದ್ಗಡೆಯಿಂದ ಓಡಿ ಬರ್ತಾನೆ. ನೋಡಿ ಎಷ್ಟು ಸ್ಪೀಡಾಗಿ ಬರ್ತಾನೆ ಅಂತ.
ಬೆಳಗ್ಗೆನೆ ಬಂದು ಈಗ ತೋಟಕ್ಕೆ ದನ ಕಟ್ಟಿ ಹೋಗೋಣ ಅಂತ ಬಂದೆ. ನಾನು ಬಂದೆ ಅಂತ ಅಂದರೆ ಬ್ರೌನಿ ರೆಡಿ ಇರ್ತಾನೆ. ಬ್ರೌನಿ ಯಾಕೆ ಬಂದೆ ಬ್ರೌನಿ? ಹಾಂ, ಕಟ್ಟಾಕಿದ್ದು ಗೊತ್ತಾಯ್ತು ಅವನು ಹೊರಟ ಇನ್ನು. ಯಾಕೆ ಬಂದೆ ಬ್ರೌನಿ ನೀನು? ಎಲ್ಲಿಗೆ ಹೊರಟೆ? ಇಲ್ಲೊಬ್ಳು ಅಲ್ಲೊಬ್ಳು ಇಬ್ರನ್ನ ಕಟ್ಟಿದ್ದೀನಿ. ನಾನು ಬಂದರೆ ಏನು ಮಾಡ್ತೀನಿ ಅಂದರೆ ಕರೆಕ್ಟಾಗೆ ಕಟ್ಟಿರ್ತೀನಿ. ಜೆಟ್ ಪೈಪ್ ಪಡ್ಡಿ ಕಟ್ಟಿರ್ತೀನಿ, ಜೆಟ್ ಪೈಪ್ ಮುರಿದಾಕಿರ್ತವೆ, ಅದನ್ನು ಅವ್ರು ಬರೀ ರಿಪೇರಿ ಮಾಡೋದೇ ಆಗುತ್ತೆ. ಹಾಗಾಗಿ ಈ ಸಲ ಸ್ವಲ್ಪ ನೋಡಿ ಕಟ್ಟಿ ಹೋಗೋಣ ಅಂದ್ಕೊಂಡು ಕಟ್ಟಿದ್ದೆ. ಅಲ್ಲೇ ಪಕ್ಕದಲ್ಲೇ ಜೆಟ್ ಪೈಪ್ ಇದೆ, ಆದ್ರೆ ಅಲ್ಲಿ ಸಿಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೊಂದು ದಿನ ಹಂಗೆ ಮಾಡಿದ್ದೀನಿ, ಅದು ಗೊತ್ತೇ ಆಗಿರೋದಿಲ್ಲ. ಉದ್ದ ಕಟ್ಟಿರ್ತೀನಿ, ಜೆಟ್ ಪೈಪೆಲ್ಲ ಮುರಿದಾಕಿರ್ತವೆ. ಮತ್ತೆ ನೀರು ಬಿಡಬೇಕಂತಂದರೆ ಪೈಪ್ ರಿಪೇರಿ ಮಾಡಬೇಕು. ಹೋಗೋಣ ಬಾ, ಬಾ ಹೋಗೋಣ, ಬಾ ಹೋಗೋಣ.
ನೆಕ್ಸ್ಟ್ ಡೇ ನೋಡಿ ಮತ್ತು ಅದೇ ಗಿಡ ತೋರಿಸ್ತಾ ಇದ್ದೀನಿ, ಇವತ್ತು ಎಷ್ಟು ಹೂವು ಬಿಟ್ಟಿದೆ ಅಂತ.
ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಅಲ್ಲಿಂದ ಬಂದ ಮೇಲೆ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಾಗಿದೆ ಅಂತ ಗೊತ್ತಿಲ್ಲ, ಇಡೀ ತಿಂಗಳು ಎಷ್ಟೋ ಸಲ ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದೀವಿ ಅಂತಲೇ ಗೊತ್ತಿಲ್ಲ. ಲಡ್ಡುಗೆ ಒಂದು 8-10 ದಿನ ಹುಷಾರಿರಲಿಲ್ಲ, ಅವಳನ್ನ ಹಾಸ್ಪಿಟಲ್ ಕರ್ಕೊಂಡು ಹೋದ್ವಿ, ಅವಳನ್ನ ಸುಧಾರಿಸೋದಾಯಿತು. ಈಗ ನನಗೆ ಕಂಟಿನ್ಯೂಯಸ್ ಆಗಿ ಒಂದಾದ್ಮೇಲೆ ಒಂದು ಸಲ ಪೇಷಂಟ್ ಆಗ್ತಾನೆ ಇದ್ದೀವಿ, ಹಾಸ್ಪಿಟಲ್ಗೆ ಹೋಗ್ತಾನೆ ಇದ್ದೀವಿ. ಇವತ್ತು ಕೂಡ ಬೆಳಗ್ಗೆಯಿಂದ ಚೆನ್ನಾಗೇ ಇಲ್ಲ. ಇವಾಗ ಬೆಳಗ್ಗೆಯಿಂದ ತಿಂಡಿ ತಿಂದು ರೆಸ್ಟ್ ಮಾಡಿದೆ, ಬಟ್ಟೆ ತೊಳೆದಾಕ್ತೆ, ಒಣಗಾಕಿ ಬಂದಿದ್ದೀನಿ. ಒಂದು ಸಲ ತೋಟಕ್ಕೆ ಹೋಗಿ ಹಸುಗಳನ್ನ ಕಟ್ಟಿ ಬಂದೆ. ಮನೆ ಏನೂ ಕ್ಲೀನ್ ಮಾಡಿಲ್ಲ. ಇವತ್ತು ಶುಕ್ರವಾರ, ಶುಕ್ರವಾರ ವಾರ ಮಾಡಬೇಕು. ಇನ್ನೂ ಮನೆ ಕ್ಲೀನ್ ಮಾಡಿ ನೆಲ ತೊಳೆದಿಲ್ಲ, ವಾರ ಮಾಡಿಲ್ಲ, ಮಧ್ಯಾಹ್ನ ಅಡುಗೆ ಆಗಿಲ್ಲ. ಟೈಮ್ 12 ಗಂಟೆ ಆಗಿದೆ. ಲಡ್ಡುನ ಈಗ ಮಲಗಿಸಿ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಅವಳು ಕೂಡ ತುಂಬಾ ಆಟ ಮಾಡ್ತಾಯಿದ್ಲು, ಅವಳು ಇಟ್ಕೊಂಡು ಕ್ಲೀನ್ ಮಾಡೋದಕ್ಕೆ ಆಗೋದಿಲ್ಲ ಅಂದ್ಕೊಂಡು ಇವಾಗ ಅವಳನ್ನು ಮಲಗಿಸಿ ಬೇಗ ಬೇಗ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ವಾರ ಮಾಡಬೇಕು, ಅಡುಗೆ ಮಾಡಬೇಕು. ಫಸ್ಟು ಬಟ್ಟೆನೆಲ್ಲ ತೊಳೆದಾಕಿದ್ರೆ ಬಿಸಿಲಿದೆಯಲ್ಲ ಚೆನ್ನಾಗಿ ಎಲ್ಲ ಡ್ರೈ ಆದಮೇಲೆ ಫೋಲ್ಡ್ ಮಾಡಿ ಎತ್ತಿಡೋದಕ್ಕೆ ಸರಿ ಹೋಗುತ್ತೆ ಅಂತ ಬಟ್ಟೆನೆಲ್ಲ ತೊಳೆದಾಕಿ ಬಂದೆ.
ಈಗ ಟೈಮ್ 12 ಗಂಟೆ. ನಾನು ಇಷ್ಟು ಲೇಟಾಗಿ ವಾರ ಎಲ್ಲ ಪೂಜೆ ಮಾಡೋದಿಲ್ಲ, ಆದರೆ ಆರೋಗ್ಯ ಸರಿ ಇಲ್ಲ ಅಂತ ಅಂದಾಗ ಏನೂ ಮಾಡೋದಕ್ಕಾಗೋದಿಲ್ಲ. ನಾನು ಕೂಡ ರೆಸ್ಟ್ ಮಾಡಿ ಈಗ ಕ್ಲೀನ್ ಮಾಡೋಣ ಅಂದ್ಕೊಂಡು ಬಂದೆ. ಸಣ್ಣ ಪುಟ್ಟ ಕೆಲಸ ಅಂತೂ ಬೆಳಗ್ಗೆಯಿಂದ ನಡೀತಾ ಇದೆ. ರೆಸ್ಟ್ ಕೂಡ ಮಾಡಿದೆ. ಬೆಳಗ್ಗೆ ನಾನು ಜೋಳದ ರೊಟ್ಟಿ ಮಾಡಿದ್ದೆ, ಹಿಂದಿನ ವ್ಲಾಗಲ್ಲಿ ತೋರಿಸಿದ್ನಲ್ಲ, ಹಾಗಾಗಿ ಮತ್ತೇನು ರೆಸಿಪಿ ಶೇರ್ ಮಾಡಲಿಲ್ಲ. ರೊಟ್ಟಿ ಮಾಡಿ ಖಾರ ಮಾಡಿದೆ. ನಾನು ಕೂಡ ರೊಟ್ಟಿ ತಿಂದು ಒಂದು ಟ್ಯಾಬ್ಲೆಟ್ಸ್ ತೊಗೊಂಡು ಒಂದು ಸ್ವಲ್ಪ ಹೊತ್ತು ಮಲಗಿದೆ. ನನ್ನ ಮಗಳಂತೂ ನಿದ್ದೆ ಮಾಡೋದಕ್ಕೆ ಬಿಡಲಿಲ್ಲ. ಅವಳಿದ್ದಾಗ ನಾನು ಮಲ್ಕೊಳ್ತೀನಿ ಅಂದರೆ ಅದು ನನ್ನ ಕನಸು ಮಾತ್ರ. ಅವಳು ಮಲ್ಕೊಂಡಾಗ ನಾನು ಮಲ್ಗೋಣ ಅಂತ ಹೋದರೆ ಆವಾಗ ನನಗೆ ಕೆಲಸ ಇರುತ್ತೆ. ಅವಳು ಮಲಗಿದಾಗ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಬೇಕಲ್ವ, ಹಾಗಾಗಿ ಈಗ ಮಲಗಿಸಿ ಬಂದಿದ್ದೀನಿ, ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಮನೇನ ಒಂದ್ಸಲ ಈಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಬೆಡ್ಡೆಲ್ಲ ಕ್ಲೀನ್ ಮಾಡಿ ಅವಳು ಮಲಗಿಸಿದೆ. ಈಗ ಈ ಕಡೆ ರೂಮ್ ಬೆಡ್ ಕ್ಲೀನ್ ಮಾಡಿ, ದಿವಾನ್ ಎಲ್ಲ ಕ್ಲೀನ್ ಮಾಡಿ, ಇವಾಗ ಕಸ ಗುಡಿಸಿ ನೆಲ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡೋದು, ನಂತರ ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು ಕೂಡ ಇದೆ. ಬೆಳಗ್ಗೆಯಿಂದ ಪಾತ್ರೆ ತೊಳೆದಿಲ್ಲ, ಹುಷಾರಿಲ್ಲ ಅಂತ. ಏನಾಯ್ತೋ ಗೊತ್ತಿಲ್ಲ, ಈ ತಿಂಗಳೇ ಚೆನ್ನಾಗಿಲ್ಲ ಅಂತ ಹೇಳ್ಬೋದು. ಲಡ್ಡುಗೆ ನಿತ್ಯಾಗ ಒಂದು 2 ದಿನ ಕಾಯಿಲೆ ಆಯಿತು. ಲಡ್ಡುಗಂತೂ ಒಂದು 8-10 ದಿನನೇ ಮಲ್ಕೊಂಡಿದ್ಲು ಅಂತ ಹೇಳ್ಬೋದು. ನನಗಂತೂ ಒಂದು 3-4 ದಿನ ಚೆನ್ನಾಗಿರ್ತೀನಿ, ಮತ್ತೆ ಈ ರೀತಿಯಾಗುತ್ತೆ, ಮತ್ತೆ ಸುಸ್ತಂತ ಅನಿಸುತ್ತೆ. ಏನೂ ಮಾಡೋದಕ್ಕಾಗೋದಿಲ್ಲ, ಹೇಗೆ ಬರುತ್ತೋ ಆಗ ಹೋಗ್ತಾ ಇರೋದಷ್ಟೇ. ಇವಾಗ ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡು ನೆಲ ಒರೆಸ್ತಾ ಇದ್ದೀನಿ. ಚೆನ್ನಾಗಿದ್ರೆ ಇಷ್ಟೊತ್ತಿಗೆ ಎಲ್ಲ ಕೆಲಸನೂ ಮುಗಿಸಿರ್ತಾ ಇದ್ದೆ. ಇವಾಗ ಹುಷಾರಿಲ್ಲ ಅಲ್ವಾ, ಎಲ್ಲದನ್ನು ಒಟ್ಟಿಗೆ ಮಾಡೋದಕ್ಕಾಗ್ತಾಯಿಲ್ಲ. ಸ್ವಲ್ಪ ಹೊತ್ತು ಕೆಲಸ ಮಾಡೋದು, ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳೋದು, ಮತ್ತೆ ಕೆಲಸ ಮಾಡೋದು, ಆ ರೀತಿಯಾಗಿಯೇ ಆಗ್ತಾಯಿದೆ. ಮನೇಲಿ ಪೂಜೆ ಆದರೆ ಒಂಥರ ಮನೆಗೆ ಒಂಥರ ಕಳೆ ಇರುತ್ತೆ ಅಂತಲೇ ಹೇಳ್ಬೋದು. ಅದು ವಾರದ ದಿನ ಪೂಜೆ ಮಾಡಿಲ್ಲ ಅಂತಂದರೆ ಮನಸ್ಸಿಗೂ ಸಮಾಧಾನ ಇರೋದಿಲ್ಲ. ಹಾಗಾಗಿ ಪೂಜೆ ಮಾಡೋಣ ಅಂತ ಇವಾಗ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಕೆಲವ್ರಿಗೆ ಅನಿಸ್ಬೋದು, ಅಯ್ಯೋ ಪೂಜೆ ಮಾಡಿಲ್ಲ ಅಂದರೆ ಇರೋದಕ್ಕೆ ಆಗೋದಿಲ್ವಾ ಅಂತ. ನನಗೊಂಥರ ಅದು ಪೂಜೆ ಮಾಡಿಲ್ಲ ಅಂತ ಅಂದರೆ ಏನೋ ಕಳ್ಕೊಂಡಿದ್ದೀನಿ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಅಷ್ಟು ನಾನು ದೇವರನ್ನು ನಂಬ್ತೀನಿ, ನನಗದು ತುಂಬಾ ಇಷ್ಟ ಆಗುತ್ತೆ. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕಿ ದೀಪ ಹಚ್ಚಿ ಪೂಜೆ ಮಾಡಿದೆ.
ವಾರದ ದಿನ ಆ ಕಳೆನೇ ಬೇರೆ, ಸಾಂಬ್ರಾಣಿ ಎಲ್ಲ ಹಚ್ಚಿರ್ತೀನಲ್ಲ, ನನಗೆ ಹೊಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಮನೇಲಿ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ಅಂತ ಅನಿಸುತ್ತೆ ನನಗೆ. ನನಗೆ ತುಂಬ ಇಷ್ಟ ಆಗುತ್ತೆ. ಊದ್ಬತ್ತಿ ಘಮ ಆಗಿರಬಹುದು, ಸಾಂಬ್ರಾಣಿ ಘಮ ಆಗಿರಬಹುದು.
ಈಗ ಊಟ ಎಲ್ಲ ಮುಗಿಸ್ಕೊಂಡು ತೋಟಕ್ಕೆ ಬಂದ್ವಿ. ನಾನು, ಲಡ್ಡು, ನಿತ್ಯ ಮೂರು ಜನ ಕೂಡ ಬಂದಿದ್ದೀವಿ. ಇವತ್ತು ನಿತ್ಯಗೆ ಇವತ್ತು ಯೋಗ ಡೇ ಇರೋದ್ರಿಂದ ಬೆಳಗ್ಗೆ 7:30ರಿಂದ 12 ಗಂಟೆ ತನಕ ಕ್ಲಾಸ್ ಇತ್ತು. ನಾಳೆ ಫುಲ್ ಕ್ಲಾಸ್ ಅಂತೆ. ಹಾಗಾಗಿ ಇವಾಗ ಮೂರು ಜನ ಕೂಡ ತೋಟಕ್ಕೆ ಬಂದಿದ್ದೀವಿ. ಹಾಯ್ ಲಕ್ಷ್ಮಿ. ಇಲ್ಲೊಬ್ಬ ಬರ್ತಾ ಇದ್ದಾನೆ. Brownie, brownie, full busy brownie ಅಂತ ತೋಟಕ್ಕೆ ಬಂದರೆ.
ನಾನು
ಅದೇ ಬಿಡ್ತೀನಿ ಈಗ ಜಗಳ ಆಡಿದ್ರೆ ಇವ್ರಿಬ್ರು ಅಂತೂ ಸುಮ್ಮನೆ ಇರಲ್ಲ.
ಬಟ್ಟೆ ಕೊಟ್ಟೆಯ ನೋಡ್ಮಮ್ಮ.
ಅಲ್ಲಿ ನೋಡು, ಲಕ್ಷ್ಮಿಗೆ ಬಿಸ್ಕೆಟ್ ಬೇಕಂತ ಕೊಡ್ತೀಯಾ?
ಇಲ್ಲ.
ಹಾಂ.
ಇಲ್ಲ.
ನೋಡವಳು ಹಳಸೆಹಣ್ಣು ತಗೊಂಬಂದಿದ್ಯಲ್ಲ, ಅದು ಗಮಕ್ಕೆ ಅವಳು ದೂರನೇ ಹೋಗ್ತಾಳೆ, ಇಲ್ಲಿಲ್ಲೇ ಬರ್ತಾಳೆ. ನೀನೇನಾರ ಹಳಸೆಹಣ್ಣು ಕೊಟ್ಟರೆ ಕಿತ್ಕೊಂಡು ತಿಂತಾಳೆ ಈಗ.
ಕೊಡಲ್ಲ ಅವೇ.
ಏನು ನೋಡ್ಸನಮ್ಮ?
ಅಲ್ಲ.
ಯಾಕಮ್ಮ? ಹಳಸೆಹಣ್ಣು ತೊಗೊಂಡು ಬಂದಿದ್ದಾಳೆ, ಅದ್ರ ಸ್ಮೆಲ್ಲಿಗೆ ಹಸು ಎಲ್ಲೂ ದೂರನೇ ಹೋಗ್ತಾ ಇಲ್ಲ, ಇಲ್ಲಿಲ್ಲೇ ಬರ್ತಾ ಇದೆ. ಕೊಡ್ತೀಯಾ ಲಕ್ಷ್ಮಿಗೆ ಹಳಸೆಹಣ್ಣು ಕೊಡ್ತೀಯಾ? ಸಿಪ್ಪೆ ಇಟ್ಟಿವಿ ಅಂತ ಹೇಳು ಮನೇಲಿ. ಹೇಳು ಲಕ್ಷ್ಮಿಗೆ ಹೇಳು. ಸಿಪ್ಪೆ ಇಟ್ಟಿವಿ, ಮನೆಗೆ ಹೋಗಿ ತಿನ್ನು.
ಮೈ ಹೋಗಿ ತಿನ್ನು.
ಅಪ್ಪರ ಐತೆ.
ಅಪ್ಪತ್ತೆ.
ಇವಾಗ ಹಸು ಮೇಯಿಸ್ಕೊಂಡು ಮನೆಗೆ ಹೋಗೋದಷ್ಟೇ. ಇವತ್ತಿನ ಈ ಪುಟಾಣಿ ವ್ಲಾಗನ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ,
ಕರೀತಾರೆ ಮಮ್ಮ ಈಗ ಕೈ.
ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.
You.